Greater Bengaluru ಚುನಾವಣೆಯತ್ತ ಗಮನ ಹರಿಸಿದೆ congress. ಈಗ ಅಂದ್ರೆ GBA Bengaluru ಭಾಗದ ಸಚಿವರು, ಶಾಸಕರು, MLCಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನವೆಂಬರ್ನೊಳಗೆ ಚುನಾವಣೆಗೆ ಅಧಿಸೂಚನೆ ಹೊರಡಿಸುವಂತ ಹಿನ್ನೆಲೆ, ಅಂದ್ರೆ ನೋಟಿಫಿಕೇಶನ್ ಆಗ್ಬೋದು ಬಹುಶಃ ನವೆಂಬರ್ಗೆ. ಅಂದ್ರೆ BBMP ಈ ಹಿಂದೆ ಇತ್ತಲ್ವಾ, ಈಗ ನಾವು GBA ಅಂತ ಕರಿಬೇಕು ಅದಕ್ಕೆ. ಅಂದ್ರೆ ಎಲೆಕ್ಷನ್ನು ಬಹುಶಃ ನವೆಂಬರಿಂದ ಅಂದ್ರೆ ನೋಟಿಫಿಕೇಶನ್ ಹೊರಡ್ಬೋದು. ಅಂದ್ರೆ ನೆಕ್ಸ್ಟ್ ಇಯರ್ ಆರಂಭದಲ್ಲಿ ಚುನಾವಣೆ ಬರುತ್ತೆ ಅನ್ನುವಂಥ ಸುಳಿವನ್ನು ಕೂಡ DK Shivakumar ಕೊಟ್ಟಿದ್ದಾರೆ. ಸ್ಥಳೀಯ ಮಾಜಿ ಮೇಯರ್ ಹಾಗೆ ಮಾಜಿ ಕಾರ್ಪೊರೇಟರ್ಗಳ ಜೊತೆ ಸಭೆಯನ್ನು ಕೂಡ ನಡೆಸಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಸ್ಥಳೀಯ ನಾಯಕರೊಂದಿಗೂ ಕೂಡ ಮೀಟಿಂಗ್ ಅನ್ನು ಮಾಡಬೇಕು ಅಂತ, ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ DK Shivakumar ಹೇಳಿದ್ದಾರೆ. ಈಗಾಗಲೇ 4-5 ಸಭೆಗಳನ್ನು ನಡೆಸಿದ್ದಾರೆ. ಕಾರ್ಯಕರ್ತರು ಜನರ ಜೊತೆ ಬೆರೆಯುವಂತೆ ಈಗಾಗಲೇ ಅವರು ಹೇಳಿದ್ದಾರೆ. ಬಹುತೇಕ ಮುಂದಿನ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆಗಳಿದೆ. ಹಾಗಾಗಿ BJP JDSಗಿಂತ ಮುನ್ನವೇ ಎಚ್ಚೆತ್ತುಕೊಳ್ಬೇಕು ಅಂತ ಖಡಕ್ಕಾಗಿ DK Shivakumar ಅವರು ಹೇಳಿದ್ದಾರೆ. ಅಂದರೆ ಈಗ GBA ಆಗಿದೆ, 5 ಪಾಲಿಕೆ ಆಗಿದೆ, 500 ವಾರ್ಡ್ ಏನೋ ಆಗುತ್ತೆ ಅಂತ ಹೇಳ್ತಿದ್ದಾರೆ. ವಾರ್ಡ್ಗಳ ಸಂಖ್ಯೆ 500 ಆಯಿತು ಅಂತ ಹೇಳಿದ್ರೆ ಅದು congress ಗೆ ಪ್ಲಸ್ ಆಗುತ್ತೆ ಅಂತೇಳಿ. ಯಾಕಂದರೆ 28 ವಿಧಾನಸಭಾ ಕ್ಷೇತ್ರ ಇದೆ, ಹೆಚ್ಚಿಗೆ BJP MLAಗಳು ಸದ್ಯಕ್ಕೆ ಬೆಂಗಳೂರಿನಲ್ಲಿದ್ದಾರೆ. ಬಟ್ ಮುಂದಿನ ಭವಿಷ್ಯ ದೃಷ್ಟಿಯಿಂದ ರಾಜಕೀಯವಾಗಿ congress ಕೂಡ ಬೆಂಗಳೂರು ನಗರವನ್ನು ಕೇಂದ್ರವಾಗಿಟ್ಕೊಂಡು ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಬೇಕು ಮತ್ತು BJP ಬಾವುಟವನ್ನು ಹಾರಿಸಬೇಕು ಅಂಥೇಳಿ ಈಗ BBMPಲಿ, ಯಾಕಂದರೆ ಕಾಂಗ್ರೆಸ್ನ ಬಾವುಟ ಹಾರಿಸಬೇಕು ಅಂಥೇಳಿ ಇಲ್ಲಿವರೆಗೂ ಒಂದ್ಸಲಿನೂ ಮೇಯರ್ ಆಗಿಲ್ಲ ಅವ್ರದ್ದು. ಅಂದರೆ ಆ ರೀತಿಯಲ್ಲಿ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಪೂರ್ಣವಾಗಿ ಬಹುಮತವನ್ನು ಪಡೆದುಕೊಳ್ಬೇಕು ಅಂಥೇಳಿ ಈಗ DK Shivakumar ಕೂಡ ಸಭೆಗಳ ಮೇಲೆ ಸಭೆಯನ್ನು ಮಾಡಿ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ GBA ಆಗಿದೆ, ಚುನಾವಣೆ ಹತ್ರ ಬರುತ್ತೆ ಅನ್ನುವಂಥ ಸುಳಿವು ಕೂಡ ಸಿಗ್ತಾ ಇದೆ. congress ಯಾವ ರೀತಿ ಮಾಸ್ಟರ್ ಪ್ಲಾನ್ಗಳನ್ನು ಮಾಡ್ತಾ ಇದೆ ಅಂದರೆ ಈಗ ವಾರ್ಡ್ಗಳ ಸಂಖ್ಯೆ ಹೆಚ್ಚಾಯಿತು ಅನ್ನುವಂಥ ನಿಟ್ಟಿನಲ್ಲಿ ಮುಂದೆ ನಾವು ಗಮನಿಸುವುದಾದ್ರೆ ಈಗ ಪಕ್ಷ ಸಂಘಟನೆಗೆ ಯಾವ ರೀತಿ congress ಒತ್ತನ್ನು ಕೊಡೋದಕ್ಕೆ ಹೊರಟಿದೆ ಅಂತ?
ಪ್ರಭು, ಕಳೆದ 5 ವರ್ಷಗಳಿಂದ BBMPಗೆ ಚುನಾವಣೆ ಆಗಿರಲಿಲ್ಲ, ಸದಸ್ಯರ ಆಯ್ಕೆ ಕೂಡ ಆಗಿರಲಿಲ್ಲ. ಬೇರೆ ಬೇರೆ ಕಾರಣಗಳನ್ನು ಮುಂದೂಡಿಕೊಂಡು ಇಲ್ಲಿಯವರೆಗೂ ಕೂಡ ಚುನಾವಣೆಯನ್ನ ಮುಂದೂಡಿಕೆ ಮಾಡ್ತಾನೆ ಬಂತು. ಯಾಕೆಂದರೆ 198 ವಾರ್ಡ್ಗಳು ಇದ್ದಂತಹ BBMPಯನ್ನು ವಿಭಜನೆ ಮಾಡಿ ಅದನ್ನು 243ಕ್ಕೆ ಹೆಚ್ಚಳ ಮಾಡಿತ್ತು ಹಿಂದೆ. ತದನಂತರ ಚುನಾವಣೆ ನಡೆಸಬೇಕು ಅಂತೇಳಿ ಹೊರಟಾಗ ಆಗ ಮೀಸಲಾತಿಯ ಗೊಂದಲಗಳು ಶುರುವಾದವು. ಕೋರ್ಟ್ಗೆ ಕೆಲವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆ ಕಾರಣಕ್ಕೆ ಇಲ್ಲಿಯವರೆಗೂ ಕೂಡ ಅದು ಹಾಗೆ ಎಳೆದುಕೊಂಡೇ ಬಂತು. ಅಂತಿಮವಾಗಿ ಈಗ ಬೆಂಗಳೂರಿಗೆ ಚುನಾವಣೆಯನ್ನು ನಡೆಸಬೇಕು BBMPಗೆ ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಿತ್ತು. ಜೊತೆಗೆ BBMPಯನ್ನು ಈಗಾಗಲೇ ವಿಭಜನೆ ಮಾಡಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಈಗ ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ನವೆಂಬರ್ ಒಳಗಡೆ ಅಧಿಸೂಚನೆಯನ್ನು ಹೊರಡಿಸುವಂಥ ಒಂದು ನಿರ್ಧಾರಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಬಂದಿದೆ. 5 ಪಾಲಿಕೆಗಳನ್ನು ಈಗಾಗಲೇ ವಿಭಾಗವನ್ನು ಮಾಡಲಾಗಿದೆ. ಆ 5 ಪಾಲಿಕೆಗಳಿಗೆ ಆಯುಕ್ತರು ಹಾಗೆ ಅದಕ್ಕೆ ಸದಸ್ಯರನ್ನು ಕೂಡ ಈಗಾಗಲೇ ನೇಮಕ ಮಾಡಲಾಗಿದೆ. ಪ್ರಾಧಿಕಾರ ರಚನೆಯನ್ನ ಮಾಡುವ ಮೂಲಕ ಈಗ ವಾರ್ಡ್ಗಳನ್ನ ವಿಂಗಡಣೆ ಮಾಡುವಂತ ಒಂದು ಪ್ರಯತ್ನಕ್ಕೂ ಕೂಡ ಈಗಾಗಲೇ ಕೈ ಹಾಕಲಾಗಿದೆ. ಹಾಗೆ ನವೆಂಬರ್ ಒಳಗೆ ಈ ಅಧಿಸೂಚನೆ ಹೊರಡಿಸುತ್ತೆ. ಅಂದ್ರೆ ವಾರ್ಡ್ಗಳನ್ನ ವಿಂಗಡಣೆ ಮಾಡಿ 5 ಪಾಲಿಕೆಗಳಿಗೆ ಯಾವ್ಯಾವ ವಾರ್ಡ್ಗಳು ಸೇರಬೇಕು ಮತ್ತೆ ವಾರ್ಡ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಿ, ಯಾಕೆಂದ್ರೆ ಸುಮಾರು ಒಂದೊಂದು ಪಾಲಿಕೆಗೆ 100 ವಾರ್ಡ್ಗಳನ್ನ ನಾವು ಮಾಡ್ತೇವೆ ಅಂತೇಳಿ DCM DK Shivakumar ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಒಂದೊಂದು ಪಾಲಿಕೆಗೆ 100 ವಾರ್ಡ್ಗಳನ್ನ ಈಗ ವಿಭಜನೆ ಮಾಡಬೇಕಾಗತ್ತೆ. ಅದನ್ನ ವರ್ಗೀಕರಣ ಮಾಡಿದ ನಂತರ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕಾಗತ್ತೆ. ಅದೆಲ್ಲವನ್ನೂ ಕೂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಈಗ ಅದನ್ನ ನೋಡ್ಕೊಳ್ಳುತ್ತೆ. ಸೊ ಹಾಗಾಗಿ ನವೆಂಬರ್ನಲ್ಲಿ ಅಧಿಸೂಚನೆಯನ್ನು ನಾವು ಹೊರಡಿಸ್ತೇವೆ ಅಂತೇಳಿ ಈಗ ಅಧಿಕೃತವಾಗಿ ಅವರು ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ನವೆಂಬರ್ನಲ್ಲಿ ಅಧಿಸೂಚನೆಯನ್ನು ಹೊರಡಿಸಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಕೂಡ ಇದೆ. ಹಾಗಾಗಿ ಫೆಬ್ರವರಿಯಲ್ಲಿ ಚುನಾವಣೆ ಗ್ರೇಟರ್ ಬೆಂಗಳೂರಿಗೆ ನಡೆಯುತ್ತೆ. 5 ಪಾಲಿಕೆಗಳಲ್ಲಿ ಕನಿಷ್ಠ ನಾವು 3 ಪಾಲಿಕೆಗಳಲ್ಲಿ ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಈಗಾಗಲೇ congress ನಾಯಕರು ಕೂಡ ಸಾಕಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಕಳೆದ 2-3 ತಿಂಗಳಿಂದ ನಿರಂತರವಾಗಿ ಬೆಂಗಳೂರು ಉಸ್ತುವಾರಿಯನ್ನು ವಹಿಸಿರುವಂತಹ DCM DK Shivakumar ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು ಭಾಗದ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಹಾಗೆ ಮಾಜಿ ಮೇಯರ್ಗಳ ಜೊತೆ ಈಗಾಗಲೇ ನಿರಂತರವಾಗಿ ಸಭೆಗಳನ್ನು ಮಾಡಿದ್ದಾರೆ.
Okay,
ಈಗ ಮಾಜಿ ಕಾರ್ಪೊರೇಟರ್ಗಳ ಜೊತೆ ಕೂಡ ಸಭೆಗಳನ್ನು ನಡೆಸುವ ಮೂಲಕ ಶಾಸಕರು ಮತ್ತು ಸಚಿವರಿಗೆ ಈಗಾಗಲೇ ಜವಾಬ್ದಾರಿಗಳನ್ನು ಕೂಡ ಹಂಚಿಕೆ ಮಾಡಿದ್ದಾರೆ. ಪ್ರಭು.
Thank you Shivakumar ಮಾಹಿತಿಗಾಗಿ. ಇದೇ ಹೊತ್ತಿನ ಲೈವ್ ಕರ್ನಾಟಕ ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.